ಇಡೀ ದೇಶದಾದ್ಯಂತ ಇರುವ ದೇಶದ ಎಲ್ಲ ಹಳೆಯ ಆಸ್ತಿಗಳು ಹಾಗೂ ಹೊಸ ಆಸ್ತಿಗಳ ಮಾಲೀಕರಿಗೂ ನೂರ ಹದಿನೇಳು ವರ್ಷಗಳಿಂದ ಬಂದಿರುವ ಕಾನೂನು ಇಂದಿಗೆ ಮುಕ್ತಾಯಗೊಂಡಿದ್ದು, ಇನ್ಮುಂದೆ ಈ ಕಾನೂನು ಇರುವುದಿಲ್ಲ. ಸ್ವಂತ ಜಮೀನು ಇರುವ ಜಮೀನಿನ ಮಾಲೀಕರಿಗೂ ಹಾಗೂ ಪ್ಲಾಟ್ ಅಥವಾ ಮನೆ ಹೊಂದಿರುವ ಎಲ್ಲ ಆಸ್ತಿಗಳ ಮಾಲೀಕರಿಗೆ ಈ ಹಿಂದಿನಿಂದಲೂ ಬಂದಿರುವ ನೂರ ಹದಿನೇಳು ವರ್ಷಗಳಿಗಿಂತಲೂ ಹಳೆಯದಾಗಿರುವ ನಿಯಮದಲ್ಲಿ ದೊಡ್ಡ ಬದಲಾವಣೆಯನ್ನ ಮಾಡಲಾಗಿದ್ದು, ಇನ್ಮುಂದೆ ಯಾವುದೇ ಆಸ್ತಿ ನೋಂದಣಿಗೆ ಈ ದಾಖಲೆಗಳು ಸಲ್ಲಿಸುವುದು ಕಡ್ಡಾಯವೆಂದು ಇಡೀ ದೇಶದಾದ್ಯಂತ ಇರುವ ದೇಶದ ಎಲ್ಲ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಹಾಗೂ ಕಂದಾಯ ಇಲಾಖೆಗಳಿಗೆ ಹೊಸ ರೂಲ್ಸ್ ಜಾರಿಗೊಳಿಸಲಾಗಿದೆ. ಬನ್ನಿ, ನೂರ ಹದಿನೇಳು ವರ್ಷಗಳಿಂದ ಇರುವ ಯಾವ ಕಾನೂನು ಅಂತ್ಯಗೊಳಿಸಲಾಗಿದೆ ಹಾಗೂ ಯಾವ ಹೊಸ ರೂಲ್ಸ್ ಜಾರಿಗೆ ತರಲಾಗಿದೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ತಪ್ಪದೆ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೂ ನೀವು ಕೂಡ ಪಿತ್ರಾರ್ಜಿತವಾಗಿ ಆಸ್ತಿಯನ್ನು ಪಡೆದಿದ್ರೆ ಅಥವಾ ಖರೀದಿ ಮಾಡಿ ಆಸ್ತಿಯನ್ನು ಪಡೆದಿದ್ರೆ ಅಥವಾ ದಾನವಾಗಿ ಆಸ್ತಿಯನ್ನು ಪಡೆದಿದ್ರೆ ಅಥವಾ ವಿಭಾಗವಾಗಿ ಆಸ್ತಿಯನ್ನು ಪಡೆದಿದ್ರೆ ಅಥವಾ ಪೌತಿ ಖಾತೆಯಾಗಿ ಆಸ್ತಿಯನ್ನು ಪಡೆದಿದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಎರಡು ಸಾವಿರದ ಇಪ್ಪತ್ತಾರರ ವರ್ಷವು ಭಾರತದಲ್ಲಿ ಆಸ್ತಿ ಖರೀದಿದಾರರು ಮತ್ತು ಮಾರಾಟಗಾರರಿಗೆ ಪ್ರಮುಖ ಬದಲಾವಣೆಗೆ ಸಾಕ್ಷಿಯಾಗಲಿದೆ. ಬ್ರಿಟಿಷ್ ಯುಗದಿಂದಲೂ ಜಾರಿಯಲ್ಲಿರುವ ಸಾವಿರದ ಒಂಬೈನೂರ ಎಂಟರ ನೋಂದಣಿ ಕಾಯ್ದೆಗೆ ಕೇಂದ್ರ ಸರ್ಕಾರ ವಿದಾಯ ಹೇಳಲು ಸಿದ್ಧವಾಗಿದೆ. ಹೊಸ ನೋಂದಣಿ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು ಈಗ ಜಾರಿಗೆ ಬರಲಿದೆ. ಈ ಹೊಸ ಕಾನೂನು ನಿಮ್ಮ ಭೂ ನೋಂದಣಿ ಪ್ರಕ್ರಿಯೆಯ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ನೋಂದಣಿ ಕಚೇರಿಗೆ ಆಗಾಗ್ಗೆ ಭೇಟಿ ನೀಡುವ ಬದಲು ಸರ್ಕಾರವು ಸಂಪೂರ್ಣ ಪ್ರಕ್ರಿಯೆಯನ್ನು ಮುಖರಹಿತ ಮತ್ತು ಡಿಜಿಟಲ್ ಮಾಡುತ್ತಿದೆ. ಆದರೆ ನೀವು ಜಾಗರೂಕರಾಗಿರದಿದ್ದರೆ ನಿಮ್ಮ ನೋಂದಣಿಯನ್ನು ರದ್ದುಗೊಳಿಸಬಹುದು. ನೋಂದಣಿ ಮತ್ತು ಅರ್ಜಿ ತಿರಸ್ಕಾರದಲ್ಲಿ ಸಣ್ಣ ತಪ್ಪುಗಳು. ಹೊಸ ನಿಯಮಗಳು ಪಾರದರ್ಶಕತೆಗೆ ಹೆಚ್ಚಿನ ಒತ್ತು ನೀಡುತ್ತವೆ. ಹಿಂದೆ ನೋಂದಣಿ ದಾಖಲೆಗಳಲ್ಲಿನ ಸಣ್ಣ ದೋಷಗಳನ್ನು ಸರಿಪಡಿಸಬಹುದು. ಆದರೆ ಈಗ ಪ್ಲಾಟ್ ಸಂಖ್ಯೆ, ಗಡಿ, ಸಾಕ್ಷಿ ಮಾಹಿತಿ ಅಥವಾ ಹೆಸರಿನ ಕಾಗುಣಿತದಲ್ಲಿನ ಸಣ್ಣ ತಪ್ಪು ಕೂಡ ನಿಮ್ಮ ಅರ್ಜಿಯನ್ನು ರದ್ದುಗೊಳಿಸಲು ಕಾರಣವಾಗುತ್ತದೆ. ಇದು ಭವಿಷ್ಯದ ಮಾಲೀಕತ್ವದ ವಿವಾದಗಳನ್ನು ನಿವಾರಿಸುತ್ತದೆ ಎಂದು ಸರ್ಕಾರ ನಂಬುತ್ತದೆ. ವಂಚನೆಯನ್ನ ತಡೆಯುವುದು. ನಕಲಿ ದಾಖಲೆಗಳನ್ನು ಸಲ್ಲಿಸುವುದು ಈಗ ಅಸಾಧ್ಯ. ಒಂದೇ ಭೂಮಿಯನ್ನ ಬಹು ಜನರಿಗೆ ಮಾರಾಟ ಮಾಡಲಾಗುತ್ತಿರುವುದು ಹೆಚ್ಚಾಗಿ ಕಂಡುಬರುತ್ತದೆ. ಹೊಸ ಡಿಜಿಟಲ್ ನಿಯಮಗಳ ಅಡಿಯಲ್ಲಿ ಭೂ ದಾಖಲೆಗಳನ್ನು ಆಧಾರ್ ಮತ್ತು ಪ್ಯಾನ್ ಕಾರ್ಡ್ಗಳಿಗೆ ಲಿಂಕ್ ಮಾಡಲಾಗುತ್ತದೆ. ಮಾರಾಟಗಾರನು ಸುಳ್ಳು ಮಾಹಿತಿಯನ್ನು ಒದಗಿಸಲು ಪ್ರಯತ್ನಿಸಿದರೆ ವ್ಯವಸ್ಥೆಯು ಅವುಗಳನ್ನು ನಿರ್ಬಂಧಿಸುತ್ತದೆ. ಬಯೋಮೆಟ್ರಿಕ್ ಪರಿಶೀಲನೆ ಮತ್ತು ವಿಡಿಯೋ ಪರಿಶೀಲನೆಯಂತಹ ತಂತ್ರಜ್ಞಾನಗಳು ಖರೀದಿದಾರ ಮತ್ತು ಮಾರಾಟಗಾರ ಇಬ್ಬರೂ ನಿಜವಾದವರು ಎಂದು ಖಚಿತಪಡಿಸುತ್ತದೆ. ನೋಂದಣಿಗೆ ಕಡ್ಡಾಯ ದಾಖಲೆಗಳು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೋಂದಾಯಿಸಲು ನೀವು ದಾಖಲೆಗಳನ್ನು ನವೀಕರಿಸಬೇಕು. ಗುರುತಿನ ಪುರಾವೆ, ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಕಡ್ಡಾಯ.
ಹಣಕಾಸು ದಾಖಲೆಗಳು, ಕಳೆದ ಮೂರು ವರ್ಷಗಳಿಂದ ಆಸ್ತಿ ತೆರಿಗೆ ರಸೀದಿಗಳು, ನಕ್ಷೆ, ಪ್ಲಾಟ್ನ ಡಿಜಿಟಲ್ ನಕ್ಷೆ ಮತ್ತು ವಿಶಿಷ್ಟ ಐಡಿ, ಪಾವತಿ ಪುರಾವೆ, ನೋಂದಣಿ ಶುಲ್ಕದ ಆನ್ಲೈನ್ ರಶೀದಿ, ಸ್ಥಳೀಯ ಸಂಸ್ಥೆಯ ಪುರಾವೆ, ಪುರಸಭೆ ಅಥವಾ ಪಂಚಾಯತ್ನಿಂದ ನಿರಾಕ್ಷೇಪಣಾ ಪ್ರಮಾಣಪತ್ರ. ಆನ್ಲೈನ್ನಲ್ಲಿ ನೋಂದಾಯಿಸುವುದು ಹೇಗೆ? ಹಂತ ಹಂತದ ಮಾರ್ಗದರ್ಶಿ. ಮೊದಲು ರಾಜ್ಯದ ಅಧಿಕೃತ ಭೂ ನೋಂದಣಿ ಪೋರ್ಟಲ್ಗೆ ಭೇಟಿ ನೀಡಿ. ಆಸ್ತಿ ವಿವರಗಳು, ಪ್ರದೇಶ ಮತ್ತು ಮಾರುಕಟ್ಟೆ ಮೌಲ್ಯವನ್ನು ನಮೂದಿಸಿ. ದಾಖಲೆಗಳ ಸ್ಕ್ಯಾನ್ ಮಾಡಿದ ಪ್ರತಿಗಳನ್ನು ಅಪ್ಲೋಡ್ ಮಾಡಿ. ನೋಂದಣಿ ಶುಲ್ಕ ಮತ್ತು ಸ್ಟ್ಯಾಂಪ್ ಡ್ಯೂಟಿಯನ್ನು ಆನ್ಲೈನ್ನಲ್ಲಿ ಪಾವತಿಸಿ. ಸ್ಲಾಟ್ ಅನ್ನು ಬುಕ್ ಮಾಡಿ ಮತ್ತು ಬಯೋಮೆಟ್ರಿಕ್ ಪರಿಶೀಲನಾ ಪ್ರಕ್ರಿಯೆಯನ್ನು ಆನ್ಲೈನ್ ಅಥವಾ ಆಫ್ಲೈನ್ನಲ್ಲಿ ಪೂರ್ಣಗೊಳಿಸಿ. ಡಿಜಿಟಲ್ ಸಹಿಯ ನಂತರ ನಿಮ್ಮ ಇ ನೋಂದಣಿ ಪ್ರಮಾಣಪತ್ರವನ್ನು ರಚಿಸಲಾಗುತ್ತದೆ. ಹಳೆಯ ಖರೀದಿದಾರರು ಸಹ ಪರಿಣಾಮ ಬೀರುತ್ತಾರೆಯೇ? ಈ ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲಿದೆ. ಹೊಸ ನಿಯಮಗಳು ಪ್ರಾಥಮಿಕವಾಗಿ ಎರಡು ಸಾವಿರದ ಇಪ್ಪತ್ತಾರರಿಂದ ಪ್ರಾರಂಭವಾಗುವ ಹೊಸ ನೋಂದಣಿಗಳಿಗೆ ಅನ್ವಯಿಸುತ್ತವೆ. ಆದಾಗ್ಯೂ ಸರ್ಕಾರವು ಹಳೆ ದಾಖಲೆಗಳನ್ನು ಡಿಜಿಟಲ್ ನಕ್ಷೆಯೊಂದಿಗೆ ತ್ವರಿತವಾಗಿ ಸಂಯೋಜಿಸುತ್ತಿದೆ. ಇದು ಹಳೆಯ ಮಾಲೀಕರು ತಮ್ಮ ಆಸ್ತಿಗಳ ಸ್ಥಿತಿಯನ್ನು ಆನ್ಲೈನ್ನಲ್ಲಿ ಪರಿಶೀಲಿಸಲು ಮತ್ತು ಸುರಕ್ಷಿತವಾಗಿರಿಸಲು ಸಹಾಯ ಮಾಡುತ್ತದೆ.